ಫೈನಲಿ ನಾನು ಅಂತೂ ದೇವಸ್ಥಾನಕ್ಕೆ ರೆಡಿ ಆದೆ. ಮಾರ್ನಿಂಗ್. ಇವಾಗ ನನ್ನ ಮನೆಗೆ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಇಲ್ಲಿ ಕೆಳಗೆ ಕಾಣ್ತಿರೋ ಆ ತೋಟಕ್ಕೆ ಇನ್ನೂ ಹೋಗಿಲ್ಲ ನಾನು ಇಲ್ಲಿವರೆಗೂ. ಮಾರ್ನಿಂಗ್. ಇವಾಗ ನನ್ನ ಮನೆಗೆ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮನೆಗೆ ಬಂದು ಒಂದನೇ ದಿವಸ, ಫಸ್ಟ್ ಡೇ. ಅಂದರೆ ನಿನ್ನೆ ಸಂಜೆ ಬಂದೆ, ಇವತ್ತು ಫಸ್ಟ್ ಡೇ ಮಾರ್ನಿಂಗ್. ಸೊ ನಾವಿವತ್ತು ಟೆಂಪಲ್ಗೆ ಹೋಗಬೇಕು. ಅದರ ಜೊತೆ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಬ್ರೇಕ್ಫಾಸ್ಟ್ ಇದು ಒಂಥರ ಸ್ವೀಟ್, ಅಂದರೆ ಚೆನ್ನಾಗಿದೆ. ಇದಕ್ಕೆ ಏಲಕ್ಕಿ ಬೆಲ್ಲ ಎಲ್ಲ ಹಾಕಿ ಮಾಡಿರ್ತಾರೆ. ಜಸ್ಟ್ ನೋಡ್ಕೊಂಡು ಬನ್ನಿ. ನಾನು ಟೇಸ್ಟ್ ಮಾಡಿಲ್ಲ. ಇಲ್ಲಿ ಕೆಳಗೆ ಕಾಣ್ತಿರೋ ಆ ತೋಟಕ್ಕೆ ಇನ್ನೂ ಹೋಗಿಲ್ಲ ನಾನು ಇಲ್ಲಿವರೆಗೂ. ಸೊ ಸಪೋಸ್ ನಾನು ಹೋದರೆ ನಾನು ಅದನ್ನು ತೋರಿಸ್ತೀನಿ ಅಂತೆ. ಇದು ನಮ್ಮ ಮನೆ ಮುಂದಿರೋ ಚಿತ್ರಣ, because ಮಳೆ ಬಂದು ಈ ಥರ ಆಗಿದೆ. ಸೊ ಹಾಗಾಗಿ ಫೈನಲಿ ನಾನು ಅಂತೂ ದೇವಸ್ಥಾನಕ್ಕೆ ರೆಡಿ ಆದೆ. ಬಟ್ ಇದು ನನ್ನ ಔಟ್ಫಿಟ್, ಅಂದರೆ ಟೀ ಶರ್ಟ್. ನಂಗೆ ಟೀ ಶರ್ಟೇ ತುಂಬ ಕಂಫರ್ಟ್ ಅನಿಸೋದು ಮತ್ತು ಒಂಥರ ಲುಕ್ ಅಂತ ಅನಿಸೋದು. ನಾನು ಯೂಶ್ವಲಿ ಟೀ ಶರ್ಟ್ನೇ ಚೂಸ್ ಮಾಡೋದು. ಸೊ ಹಾಗಾಗಿ ಟೀ ಶರ್ಟ್ ಹಾಕ್ಕೊಂಡು ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಸೊ ಇದಾದಮೇಲೆ ನನ್ನ ಅಮ್ಮ ಏನು ಇನ್ನೂ ರೆಡಿಯಾಗಿಲ್ಲ, ಅವರು ಇನ್ನೂ she washing clothes. So so ನಾನು ನಮ್ಮ ತೋಟ ತೋರಿಸ, ಅಂದರೆ ಕೆಳಗಡೆ ತೋಟ ತೋರಿಸುವ ಅಂತ, ನಮ್ಮ ಮೀನ್ಸ್ ತೋಟ ತೋರಿಸುವ ಅಂತ ಅಲ್ಲಿ ಹೋಗ್ತಾ ಇದ್ದೀನಿ. ತೋರಿಸ್ತೇನೆ ಅಲ್ಲೇ. ಸೊ ಇಲ್ಲಿಂದಲೇ ತೋರಿಸ್ತೇನೆ. ಸಪೋಸ್ ಕಂಟೆಂಟ್ ಬೇಕು ಅಂದರೆ ಅಲ್ಲಿ ಹೋಗ್ತೀನಿ, ಆ ತೋಟದಲ್ಲಿ ಏನಿದೆ ಅಂತ. ಸೊ ನೋಡಿ, ಇಲ್ಲಿ ನೀವು ಕಾಣ್ಬೋದು, ಇಲ್ಲೇ ತೋಡು. ತೋಡು ಮೀನ್ಸ್ ಇಲ್ಲಿ ನೀರು ಹಾದು ಹೋಗುತ್ತೆ. ಇದು ನದಿಗೆ ಕನೆಕ್ಟ್ ಆಗಿರೋದು. ಇದು ಮನುಷ್ಯ ನಿರ್ಮಿತ ಅಲ್ಲ, ಮಾನವ ನಿರ್ಮಿತ ಅಲ್ಲ, ಇದು ಪ್ರಾಕೃತಿಕ ಪ್ರಾಕೃತಿಕ ನಿರ್ಮಿತ. ನೋಡಿ, ನಮ್ಮ ಮನೆ ಯಾವತ್ತು ಮೇಲ್ಗಡೆ ಹೀಗಿರ್ತದೆ, ಕೆಳಗಡೆ ತೋಟ ಇರ್ತದೆ. ಈ ಥರನೇ ಆಲ್ಮೋಸ್ಟ್ ಇರುವಂಥದ್ದು. ಸೊ ಡೇಂಜರ್ ಅದು, ಅಂದರೆ ಅದು ತುಂಬ ಇಲ್ಲಿ ಈ ಕಡೆ ನಮ್ಮ ಕಡೆ ಅಂತೂ ಜಾಸ್ತಿ. ಸೊ ನೋಡಿ, ಇಲ್ಲಿ ಬಾವಿ ಇದೆ, ಬಾವಿಯಲ್ಲಿ ನೀರಿದೆ. ಫುಲ್ಲು ಬಳ್ಳೆ ಮೆತ್ಕೊಂಡಿದೆ, ಅದಕ್ಕೆ ಕಾಣಿಸ್ತಿಲ್ಲ, ನೀರಿದೆ. ಸೊ ಈ ನೀರು ಕುಡಿಯಲ್ಲ, ಬಟ್ ಅದು ಕುಡಿಯಲ್ಲ ಅದು, ಬಟ್ ಶುದ್ಧ ನೀರು, ಶುದ್ಧ ಕುಡಿಯುವ ನೀರೇ, ಬಟ್ ಕುಡಿಯಲ್ಲ ಅಷ್ಟೇ. ಬಟ್ ಇಲ್ಲೊಂದು ಬಾವಿ ಇದೆ. ನಮ್ಮ ಕಡೆ ಬಾವಿ ನೀರೇ ಯೂಸ್ ಮಾಡೋದು ಜಾಸ್ತಿ. ಸೊ ಈ ಬಾವಿ ಇದರದ್ದು ನೀರು ಕುಡಿತಾರೆ. ಸೊ ಇದನ್ನು ತೀರ್ಥದ ಬಾವಿ ಅಂತಲೂ ಕರೀತಾರೆ. ನೋಡಿ ಅಲ್ಲಿ ನೀರಿದೆ. ಈ ಬಾವಿಯಲ್ಲಿ ನಿಂತು ನೀರು ಸೇದು ಕುಡಿಯೋದು, ನಾವು ಬಾವಿ ನೀರೇ ಕುಡಿಯೋದು. ಸೊ ಹಾಗಾಗಿ ನನಗೀಗ ಅಲ್ಲಿ ಕಲಬುರ್ಗಿಗೆ ಹೋದಾಗ ವಾಟರ್ ಅಷ್ಟೊಂದು ಪ್ರಾಬ್ಲಮ್ ಯಾಕೆ ಆಗ್ತಿದೆ ಅಂದರೆ, ನಾವಿಲ್ಲಿ ಕುಡಿಯುವ ನೀರೇ ಡಿಫ್ರೆಂಟ್. ಅಲ್ಲಿ ನಾನು ಫಿಲ್ಟರ್ ಯಾಕೆ ಪ್ರಯೋ ಇದು ಮಾಡ್ತೀನಿ ಅಂದರೆ, because ಇಲ್ಲಿ ನ್ಯಾಚುರಲ್ ಫಿಲ್ಟರ್ಡ್ ವಾಟರ್. ಸೊ ಹಾಗಾಗಿ ಅಲ್ಲಿ ನನಗೆ ಆ ಬೋರ್ ನೀರು ಕುಡಿಯೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಕುಡಿದ ತಕ್ಷಣ ಇನ್ಫೆಕ್ಷನ್ ಆಗೋದು. ಸೊ ಇದು ದೈವದ ಮನೆ. ಸೊ ಅಲ್ಲಿ ಕಾಣ್ಬೋದು ತುಳಸಿ ಕಟ್ಟೆ. ಇದಕ್ಕೆಲ್ಲ ಇದು ಯಾವಾಗಲೂ ಕ್ಲೋಸೇ ಇರ್ತದೆ, ಸಂಕ್ರಮಣದ ಹೊತ್ತು ಮಾತ್ರ ಓಪನ್ ಮಾಡ್ತಾರೆ ಅಷ್ಟೇ. ಇದು ದೈವದ ಮನೆ, ಇದು ದೈವದ ಮನೆ. ಸೊ ಅದರೊಳಗೆ ದೈವಾರಾಧನೆ ನಡೀತದೆ, ದೈವಗಳಿದ್ದಾವೆ. ವರ್ಷದಲ್ಲಿ ಒಂದು ಸಲ ಕೋಲ ಎಲ್ಲ ನಡೀತದೆ. ಕೋಲ ಆದಾಗ ಸಪೋಸ್ ನಾನು ವೀಡಿಯೋ ಮಾಡೋಕ್ಕಾದರೂ ಬರ್ತೀನಿ. ಇದು ತುಳಸಿ ಕಟ್ಟೆ ಎಲ್ಲ, ಮತ್ತು ಅದರೊಳಗೆ ಫೋಟೋ ಎಲ್ಲ ತೆಗೆಯುವಾಗಿಲ್ಲ, ಫೋಟೋಗ್ರಫಿ not allowed. So ನೋಡಿ, ನಾನು ಬರೀ ಕಾಲಲ್ಲಿ ಬಂದಿದ್ದೀನಿ, because ತೀರ್ಥ ಬಾವಿ ಹತ್ರ ಬಂದಿದ್ದೀನಿ. ಇಲ್ಲಿ ಕುಡಿತಾರೆ, ನೀರು ಕುಡಿಯೋದಕ್ಕೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ. ಮತ್ತು ದೈವಾರಾಧನೆಗೆ ಇದನ್ನೇ ಯೂಸ್ ಮಾಡ್ತಾರೆ. ಇದು ಗಿಡ ಗೊತ್ತಾ? ಇಲ್ಲಿ ನಾನು ಝೂಮ್ ಮಾಡಿ ಈ ಗಿಡ ಈ ಗಿಡ ಏನು ಅಂದರೆ ಕೈಗೆ ತಾಗಿದ ತಕ್ಷಣ ತುರ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ತುರಿಕೆ ಗಿಡ. ಇದನ್ನು ಸ್ಕ್ಯಾನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಾವು ಟೆಂಪಲ್ಗೆ ಬಂದ್ವಿ. ಯಾರ್ಯಾರು ಬಂದ್ವಿ ಅಂತ ನೋಡಿ, ಜಸ್ಟ್ ಅಪೋಸಿಟಲ್ಲಿ ನಾವು ಅಟ್ ಫೈನಲಿ ಟೆಂಪಲ್ ಬಂದಿದ್ದೀವಿ. ಅಲ್ಲಿಬ್ಬರು ಬರ್ತಿದ್ದಾರೆ, ನಾವಿಬ್ಬರು ಮುಂದೆ ಇದ್ದೀವಿ, ನಾವಿಬ್ಬರು ಮುಂದೆ ಇದ್ದೀವಿ. ಓ ಫೇಸ್ ತೋಜಾವತಿ ಮ್ಯಾಚಿಂಗ್ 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 grey grey. ಇದು ಸೋಮನಾಥೇಶ್ವರ ಟೆಂಪಲು. ಸೊ ಇದನ್ನು ಕೊಡಿಮರ ಅಂತ ಕರೀತಾರೆ, ಅಂದರೆ ಧ್ವಜಸ್ತಂಭ. ಸೊ ತುಳುವಲ್ಲಿ ಕೊಡಿ ಕೊಡಿಮರ ಅಂತ ಕರೀತಾರೆ. ಸೊ ಇದು ಬೆಳ್ತಂಗಡಿ ತಾಲೂಕಲ್ಲಿ ಮೈನ್, ಅಂದರೆ ತಾಲೂಕಿಗೆ ಎಡ್ ಟೆಂಪಲ್ ಇದು. ಸೊ ಅಂದರೆ ತಾಲೂಕಿನ ದೇವರು ಇದು, ಆಯಿತಾ. ಸೊ ಇಲ್ಲಿ ತೇರೇನಿದೆ ಇದನ್ನು ಯಾವುದೇ ಅಲಂಕಾರಗಳಿಲ್ಲದೆ ಬೋಳು ತೇರು, ಅಂದರೆ ಬೋಳು ತೇರು. ಸೊ ಅದಕ್ಕೆ ಇದಕ್ಕೆ ಬೋಳ್ತೇರು ಬೋಳ್ತೇರು ಮುಂದೆ ಬೆಳ್ತಂಗಡಿ ಆಯಿತು ಅಷ್ಟೇ. ಸೊ ಇಲ್ಲಿಯ ತೇರಿಗೋಸ್ಕರನೇ ಬೋಳ್ತೇರು ಅಂತ ಕರೀತಿದ್ರು. ಸೊ ಇದು ಇತಿಹಾಸ. ಇದು ದೇವಸ್ಥಾನದ ಒಳಭಾಗ. ಸೊ ಸೋಮನಾಥೇಶ್ವರ ಟೆಂಪಲ್ ಭಾಗ. ಫೈನಲಿ ಟೆಂಪಲ್ ರೌಂಡ್ ಮುಗೀತು. ಟೆಂಪಲ್ ಬಂದಿದ್ದೆ. ಈಗ ಟೆಂಪಲ್ ಒಂದು ಟೆಂಪಲಿಂದ ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಈಗ ಇಲ್ಲಿಂದ ಹೊರಡ್ತಿದ್ದೀವಿ. ಸೊ ಒಂದು ಟೆಂಪಲ್ಗೆ ಬಂದಿದ್ದೀವಿ, ಇದು ಮಾರಿಗುಡಿ. ಸೊ ಇಲ್ಲೂ ಕೂಡ ನವರಾತ್ರಿ ಪೂಜೆ ನಡೀತಿದೆ. ಈಗ ಗರ್ಭಗುಡಿ ಕ್ಲೋಸ್ ಆಗಿದೆ ಪೂಜೆ ಆಗಿ. ಸೊ ನಾನು ಆ ಓವರ್ ವ್ಯೂನ ತೋರಿಸ್ತೇನೆ ನಿಮಗೆ.
ಸಂತೆಗೆ ಬಂದಿದ್ದೇವೆ, ಜಸ್ಟ್ ನೋಡಿ ಆಯಿತಾ, ತೋರಿಸ್ಬೇಕು. ಇದು ಬೆಳ್ತಂಗಡಿಯ ಫೇಮಸ್ ಸಂತೆಕಟ್ಟೆ. ಸೊ ಇದು ಬೆಳ್ತಂಗಡಿಯಲ್ಲಿ ಪ್ರಮುಖವಾದದ್ದು. ಇಲ್ಲಿ ಮಾತ್ರ ಸಂತೆ ನಡೆಯುವಂಥದ್ದು ಇದು ಬೆಳ್ತಂಗಡಿ ತಾಲೂಕಲ್ಲಿ. ಸೊ ಇದು ಸಂತೆಕಟ್ಟೆ. ಫೈನಲಿ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಅರುವ ಟೆಂಪಲ್ಗೆ. ಇಲ್ಲಿಂದ ಅರುವಕ್ಕೆ ಹೋಗ್ತೀವಿ, ಅರುವದಿಂದ ಮನೆಗೆ ಬರ್ತೇವೆ. ನೋಡಿ, ಅರುವ ಟೆಂಪಲ್ಗೆ ಬಂದ್ವಿ. ಇದು ಅರುವ ಕಲ್ಲೋಟಿ ದೇವಸ್ಥಾನ. ಇದು ದೇವಸ್ಥಾನ ಅಲ್ಲ, ದೇವಸ್ಥಾನಕ್ಕೆ ಇಲ್ಲಿ ಪ್ರತಿ ಸಂಕ್ರಮಣ ಕೋಲ ಮತ್ತು ಇದು ನಡೀತಾ ಇರ್ತದೆ. ಬಟ್ ಈಗ ಇವತ್ತು ನಾವು ಬಂದಾಗ ಅದು ಕ್ಲೋಸ್ ಆಗಿದೆ, ನಮ್ಗೆ ಗೊತ್ತಿದೆ ಕ್ಲೋಸ್ ಆಗುತ್ತೆ ಅಂತ. ಬಟ್ ಜಸ್ಟ್ ಕೈ ಮುಗಿದು ಬರೋದು ಅಂತ ನಾನು ಇಲ್ಲೊಂದು ಪ್ರೇ ಮಾಡ್ಕೊಂಡಿದ್ದೆ. ನಾನು ಫಸ್ಟು ಮನೆಯಿಂದ ಬ ಮನೆಗೆ ಬಂದ ತಕ್ಷಣ ಇಲ್ಲೇ ಬರ್ತೀನಿ ಅಂತ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ ಈಗ. ಇದು ಕಲ್ಲೋಟಿ ದೇವಸ್ಥಾನ ಅನ್ನೋದು. ಸೊ ಈಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಅಳದಂಗಡಿ ಸೋಮನಾಥೇಶ್ವರ, ಬೆಳ್ತಂಗಡಿ ಸೋಮನಾಥೇಶ್ವರ ಅಲ್ಲ ಇದು, ಇದು ಅಳದಂಗಡಿ ಸೋಮನಾಥೇಶ್ವರ ಟೆಂಪಲ್. ಇದು ನಮ್ಮದು ನಾಲ್ಕನೇ ಟೆಂಪಲ್ಗೆ ಬಂದಿದ್ದೀವಿ ಇವತ್ತು. ಒನ್ ಡೇ ನಾಲ್ಕು ಟೆಂಪಲ್ ಆಯಿತು. ಇನ್ನೂ ತನಕ ಊಟ ಆಗಿಲ್ಲ, ಈಗ ಹಸಿವು ಆಗ್ತಾ ಉಂಟು. ಸೊ ಈಗ ಡೈರೆಕ್ಟ್ ಮನೆಗೆ ಹೋಗೋದು.
ನಾವು ಡೈರೆಕ್ಟ್ ಮನೆಗೆ ಹೋಗುದು.
ಸೊ
ನಾವು ಡೈರೆಕ್ಟ್ ಮನೆಗೆ.
ಬೊಂಜೂರು ಅಂತ ತುಳುವಲ್ಲಿ ಕರೀತಾರೆ, ಇದನ್ನು ಇಂಗ್ಲೀಷಲ್ಲಿ ಸಿಲ್ವರ್ ಫಿಶ್ ಅಂತ ಕರೀತಾರೆ. ಸೊ ಇದು ಇವತ್ತು ನಮ್ಮ ಮನೇಲಿ ಮಾಡಿದರು. ಸೊ ಅಮ್ಮ ಮತ್ತು ತಮ್ಮ ವೆಜ್, ಸೊ ಬಟ್ ನನಗೋಸ್ಕರ ಮಾಡ್ತಿದ್ರು, ನಾನೊಬ್ಬನೇ ತಿಂತಿರೋದು ಈಗ. ಸೊ ಈ ಇಷ್ಟೇ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲೇ ಮುಗಿಸ್ತಿದ್ದೀನಿ.
ಇದು ಮೀನು ಮಾರ್ತಿದ್ದಾರೆ, ಫಸ್ಟ್ ಅವ್ರು ತೋರಿಸ್ತಿದ್ದಾರೆ.
Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you so much for.